ನಾನು ಗಿಡ್ಕದ ಹತ್ರ ಇಲ್ಲ.
ಆಯ್ ರೀ ಫ್ರೆಂಡ್ಸ, ಈಗ ಒಂದು ನಾಲ್ಕೈದು ದಿನ ಆತನ್ರಿ ವಿಡಿಯೋ ಮಾಡ್ಲಾರ್ದ.
ಹ್ಞೂ, ಸ್ವಲ್ಪ ಫೋನ್ ಒಂದು ಎಲ್ಲ ಪ್ರಾಬ್ಲಮ್ ಆಗಿತ್ತದು.
ಹ್ಞೂ, ನಮ್ಮದು ಫೋನು ಪ್ರಾಬ್ಲಮ್ ಆಗಿತ್ತು ರೀ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಷಮಿಸ್ರಿ.
ಒಂದು ನಾಲ್ಕೈದು ದಿವಸ ಆತು ಈಗ.
ಒಂದು ಸ್ವಲ್ಪ ಸೌಂಡ್ ಹೆಂಗೆ ಹೆಂಗೆ ಬರ್ತೈತಿ ಏನ್ರಿ, ಹೊರಗೆ ಮಳೆ ಬರಕತ್ತೈತಿ, ತಾಡಿನ ಸೌಂಡ್ ಅಲ್ರಿ, ಹಂಗಾಗಿ ನಾವು ಮಾತಾಡಿದ್ದು ಅಷ್ಟೊಂದು ಕೇಳ್ಸಂಗಿಲ್ಲ ನಿಮಗೆ. ಫೋನ್ ಸ್ವಲ್ಪ ಕೆಟ್ಟಿರೋದಕ್ಕೆ
ಮತ್ತು ನಿನ್ನೆ ಮಾಡ್ಸ್ಕೊಂಬಂದ್ವಿ ಹೋಗಿ.
ಮಾಡ್ಸ್ಕೊಂಬಂದಾರ್ರಿ ನಮ್ಮ ಯಜಮಾನ್ರು ನಿನ್ನೆ. ಅದು ಏನಾಗೈತಿ ಏನಿಲ್ಲ ರೀ, ಒಟ್ಟು ವೀಡಿಯೋ ಮಾಡೋಕೆ ಬರಲಿಲ್ಲ ರೀ ಅದು, ಹಂಗಾಗಿ ವೀಡಿಯೋ ಹಾಕೋದು ಲೇಟ್ ಆಯ್ತು.
ಸ್ಟ್ರಕ್ ಆಗತ್ತೆ ಬಿಡುತ್ತೆ ಅದು.
ಹ್ಞೂ, ಏಟು ಒಂದು ಎಂಟುನೂರು ರೂಪಾಯಿ ತಿಂತಾನೆ.
ಹ್ಞೂ, ಸಾವಿರ ರೂಪಾಯಿ ಅಂದವ, ಎಂಟುನೂರು ರೂಪಾಯಿ ಬಗೆಹರ್ಸಿದ್ವಿ.
ಹ್ಞೂ
ಮತ್ತೆ ಎಂಟುನೂರು ರೂಪಾಯಿ ಕೊಟ್ಟು ಮಾಡ್ಸ್ಕೊಂಬಂದ್ವಿ.
ಹ್ಞೂ ಮಾಡ್ಸ್ಕೊಂಬಂದಾರ ನೋಡ್ರಿ. ಇನ್ನೊಂದ್ರಿ ಫ್ರೆಂಡ್ಸ, ಸುಮ್ಮನೆ ನಾವು ಖಾಲಿ ಕೂತ್ಕೊಂಡು ಮನ್ಯಾಗ ಏನೈತಿ ಅಂತಂದು ಏನಾರ ಒಂದು ಅಂಗಡಿಯಾರ ಏನಾರ ಮಾಡ್ಬೇಕಂತ ಮಾಡೀವ್ರಿ. ಈಗ ನಾವು ಸಣ್ಣದಕ್ಕೆ ಇದು ಏನು ರೀ ಅದು ಫ್ಯಾನ್ಶಪ್ ಅಂಗಡಿ ಟೈಪ್ ಇಟ್ರೆ ಈಗ ಅದಕ್ಕೆ ಫ್ರಿಜ್ ಬೇಕಾಗತ್ತೆ ರೀ. ಏನಾರ ತಣ್ಣನು ಜ್ಯೂಸಿನ ಬಾಟ್ಲಿ ಇಂಥವು ಏನಾರ ಇಡಕ್ಕೆ ಬೇಕಾಗತ್ತೆ.
ಹ್ಞೂ, ಐಸ್ ಇಡಕ್ಕೆ ಬೇಕಾಗತ್ತ.
ಹ್ಞೂ ಬೇಕಾಗತ್ತೆ. ಈಗ ನಾನು ಮನ್ಯಾಗ ಇರ್ತೀನಿ ರೀ, ಈಗ ಹೊರಗೆ ಎಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಎದಕ್ಕೆ ಹೋಗೋಕ್ಕಾಗಲ್ಲ ಅಂತ ನಿಮಗೆ ಗೊತ್ತೈತಿ. ನಾವು ಸಾಕಷ್ಟು ವೀಡಿಯೋದಾಗ ಆಗಲೇ ಹೇಳೀವಿ. ಈ ಮನೆ ದೊಡ್ಡವಾದ ಹುಟ್ರದವು, ಹಂಗಾಗಿ ನನಗೆ ಬಿಟ್ಟು ಹೋಗೋಕ್ಕಾಗಲ್ಲ. ಅದಕ್ಕೆ ಆ ಥರ ಹ್ಞೂ ಅಳ್ಗ್ಯಾಡ್ಸ್ಬೇಡ.
ಸ್ಟಾರ್ಟ್.
ನಮ್ಮ ಸಿದ್ದು ಮನ್ಯಾಗ ಅದನ್ರಿ, ಅವಾಗ ಆರಾಮಿಲ್ರಿ, ಜ್ವರ ಬಂದ್ಬಿಟ್ಟವು ನಿನ್ನೆಲಿದ್ದ, ಹಂಗಾಗಿ ಮನ್ಯಾಗ ಅದಾನ.
ನಿನ್ನೆ ತೋರ್ಸ್ಕೊಂಬಂದ್ರಿ, ಸ್ವಲ್ಪ ಗ ಗುಣ ಆಗೈತೆ ರೀ.
ಹ್ಞೂ
ಇವತ್ತು ಶಾಲಿಗೆ ಹೋಕ್ಕಿತ್ತು ಬಿಡ್ರಿ. ಅವು ಮಳೆ ಗಾಳಿ ಸಣ್ಣಗೆ ಗಾಳಿ ಬುಡಕ್ಕೆ ಅದಕ್ಕೆ ನಾವು ಬ್ಯಾಡ ಅಂತ ಬಿಡ್ಸಿದ್ವಿ. ಇವತ್ತು ಒಂದು ದಿವ್ಸ ಮನ್ಯಾಗ ಇರಲಿ ಅಂತೇಳಿ. ಅವರಿಬ್ಬರು ಹೋದ್ರು, ಬಿಟ್ಟು ಬಂದು ಹೋಗಿ.
ಹೋಗ್ಯಾರ್ರಿ ಅವರು. ಅದಕ್ಕೆ ಮನ್ಯಾಗ ಖಾಲಿ ಕುಂತ್ಕಂಡು ಏನೈತಿ ಅದನ್ನಾರ ಮಾಡಿದ್ರೆ ಆತು, ಸಣ್ಣದೊಂದು ಅಂಗಡಿಯಾರ ಇಟ್ರಾತು, ನಾನು ಮನ್ಯಾಗ ಇರ್ತೀನಿ ಅಂತ ಮಾಡೀವ್ರಿ. ಅದಕ್ಕೆ ಈಗ ಅದಕ್ಕೆ ಫ್ರಿಜ್ ಬೇಕು, ತಣ್ಣನು ಏನಾರ ಮೊಸರು, ಹಾಲು ಮೊಸರು ಇಂಥವೇನಾರ ಇಲ್ಲಿ ಖರ್ಚಾಕಾವ್ರಿ, ಅಂಥವೇನಾರ ಇಡಕ್ಕೆ ಬೇಕು. ಅಪ್ಪನ ನನ್ನ ಇಬ್ಬರನ್ನು ತಗೋ.
ಇಬ್ಬರು ಬರಕತ್ತೀರಿ.
ಅದಕ್ಕೆ ಆ ಥರ ಮಾಡೀವ್ರಿ. ಈಗ ಅದಕ್ಕೆ ಫ್ರಿಜ್ ಬೇಕ್ರಿ. ಈಗ ಅದಕ್ಕೆ ಮನ್ಯಾಗ ಖಾಲಿ ಕುಂತ್ಕಂಡು ಏನು ಮಾಡ್ಬೇಕಂತ ಒಟ್ಟು ಗೊತ್ತನಾಗವಲ್ತ್ರಿ ನನಗೆ. ನಮಗೆ ಯಾವ ಥರ ಏನು ಕೆಲಸ ಸೂಟ್ ಆಕಾವ ನಮ್ಗೆ ನೀವು ಕಮೆಂಟ್ ಮಾಡಿರಿ, ಇದನ್ನು ಮಾಡಿರಿ ಇದನ್ನು ಮಾಡಿರಿ ಅಂತ ಹೇಳ್ರಿ. ನಾವು ಆದಷ್ಟು ಕಮ್ಮಿ ಇದ್ರಾಗ ಇರೋದು ನಾವು ಮನ್ಯಾಗ ಬಿಸ್ನೆಸ್ ಚಾಲೂ ಮಾಡ್ತೀವಿ. ಅಂದ್ರೆ ಕಮ್ಮಿ ರೊಕ್ಕದಾಗ. ಈ ಜಾಸ್ತಿ ರೊಕ್ಕ ಹಾಕಿ ತೊಗೊಂಬಂದು ಮಾಡೋದು ನಮ್ಮ ಕಡೆ ಕೆಪಾಸಿಟಿ ಇಲ್ಲರಿ. ನಿಮಗೆ ಗೊತ್ತಿದ್ದದ್ದು ಐತಿ. ನಾವು ಸಾಕಷ್ಟು ವೀಡ್ಯೋದಾಗ ಹೇಳೀವಿ ನಮ್ಮ ಮನೆ ಪ್ರಾಬ್ಲಮ್ ಏನೇನು ಐತಿ ಏನೇನಿಲ್ಲ ಅಂತ. ಸುಮ್ಮನೆ ಸ್ವಲ್ಪ ಸ್ವಲ್ಪ ಆದ್ರೆ ನಾವು ತಂದು ಮಾಡ್ತೀವಿ ರೀ. ನಮ್ಗೆ ಯಾವ ಕೆಲಸ ಸೂಟ್ ಆಗತ್ತೆ ಅದ್ರಾಗ ನಾನು ಮಾಡಾಕ್ರಿ, ನನಗೆ ಯಾವ ಕೆಲಸ ಸೂಟ್ ಆಗತ್ತೆ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ, ನಾವು ಮಾಡ್ತೀವಿ ಆ ಕೆಲಸನ. ಅದು ಯಾವ ಯಾವ ಯಾವ್ಯಾವ ಕೆಲಸ ನಮಗೆ ಸೂಟ್ ಆಕ್ಕವು ಅಂತ ನಮ್ಮ ತಲ್ಯಾಗ, ನನ್ನ ತಲ್ಯಾಗಂತೂ ಒಂದು ಸಣ್ಣದು ಪಾನ್ ಶಾಪ್ ಅಂಗಡಿದು ತಲ್ಯಾಗ ಐತ್ರಿ ನನಗೆ. ಯಾಕಂತಂದ್ರೆ ಮನ್ಯಾಗ ಇರ್ತನಲ್ರಿ, ಅದು ಇದಾಗತ್ತೆ. ಸ್ವಲ್ಪ ಫ್ರಿಜ್ ಒಂದು ಬೇಕಾಗತ್ತೆ ರೀ ಅದಕ್ಕೆ, ಅದು ನಮ್ಗೆ ಕಷ್ಟ ಆಗಾಕತ್ತೈತಿ. ಏನು ಮಾಡ್ಬೇಕು ನೋಡ್ರಿ, ಈಗ ಹಾಲು ಮೊಸರು ಹೆಚ್ಚು ಹೆಚ್ಚಿಗೆ ತೊಗೊಂಬಂದು ಇಡಕ್ಕೆ ನಡಿತೈತಿ ಅದ್ರಾಗ, ಇದಿಲ್ಲ.
ಫ್ರಿಜ್ ಆದ್ರೆ ನಡೀತೈತಿ. ಈಗ ಹಂಗೆ ತೊಗೊಂಬಂದು ಇಡಕ್ಕೆ ಬರಲ್ಲ.
ಹಂಗ ತೊಗೊಂಬಂದು ಇಟ್ರೆ ಅವ ಹಾಲೆಲ್ಲ ತಣ್ಣಗಾಗಿ ಹೋಗಿರ್ತಾವ.
ಕೆಟ್ಟೋಕ್ಕವು. ಅದ್ರಾಗ ಇಟ್ಟರೆ ಎರಡು ದಿವಸ ಇಟ್ಟರೆ ಏನಾಗಲ್ಲ.
ಹ್ಞೂ.
ಏನು ಮಾಡ್ಬೇಕು ನೋಡ್ರಿ, ಇಷ್ಟೆಲ್ಲ ಪ್ರಾಬ್ಲಮ್ ಐತಿ.
ಇಲ್ಲೆಲ್ಲ ಅಂಗಡ್ಯಾಗ ಬರೀ ಇದು ನಂತರ ಫ್ರಿಜ್ನಾಗ ಇಟ್ಟಿರ್ತಾರೆ ಹಾಲು, ಮೊಸರು, ಜ್ಯೂಸ್,
ಹ್ಞೂ.
ಹ್ಞೂ.
ಈಗ ಐಸ್ ಕ್ರೀಮ್ ಎಲ್ಲ ಇದು ಏನಂತ ಫ್ರಿಜ್ನಾಗ ಇಟ್ಟಿರ್ತಾರೆ.
ಮತ್ತು ಅದ್ರಾಗ ಇಟ್ಟರೆ ಇರೋದವು.
ಈ ನಾನೆಲ್ಲ ಹೊರಗೆ ಹೋಗ್ಬೇಕಂತೀನಿ ರೀ, ನಾನೆಲ್ಲ ಹೊರಗೆ ಹೋಗಿ ಹೊರಗೆ ಕೆಲ್ಸಕ್ಕೆ ಹೋಗ್ಬೇಕಂತೀನಿ. ಮನ್ಯಾಗ ನೋಡ್ತಿರಲ್ರಿ ನೀವು, ಅದನ್ನೇ ನಾನು ಬಾಯ ಬಿಟ್ಟು ಹೇಳ್ಬೇಕಾಗಿಲ್ಲ. ಸಾಕಷ್ಟು ವೀಡಿಯೋದಾಗ ಆಗಲೇ ಹೇಳಿ ನಿಮ್ಗೆ. ನೋಡ್ರಿ, ನೀವು ಕಮೆಂಟ್ ಮಾಡಿರಿ, ಅಕ್ಕ ಅಕ್ಕ ನಿಮ್ಗೆ ಈ ಥರ ಕೆಲಸ ಸೂಟ್ ಆಕೋ, ನಮ್ಗೆ ನನಗೆ ಸೂಟಕ್ಕ ಆಗಂಥ ಕೆಲಸ ಕಮೆಂಟ್ ಮಾಡಿ ಹೇಳ್ರಿ, ನಾವು ಖಂಡಿತ ಮಾಡ್ತೀವಿ ಆ ಕೆಲಸ. ನಾ ಮಾಡ್ತೀನಿ. ಯಾಕಂತಂದ್ರೆ ಮನ್ಯಾಗ ನಾನು ಒಬ್ಬೇಕಿರೋದು, ನನ್ನ ಮಕ್ಳು ಸಾಲಿಗೆ ಹೋಕ್ಕವು, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಕಾರ. ನನಗೆ ಯಾವ ಕೆಲಸ ಸೂಟ್ ಆಗುತ್ತೆ ಆ ಕೆಲಸ ಕಮೆಂಟ್ ಮಾಡಿ ಹೇಳ್ರಿ, ನಾವು ಮಾಡ್ತೀವಿ. ಯಾಕಂತಂದ್ರೆ ಒಬ್ಬರು ದುಡಿಯೋರು ಇಷ್ಟು ಮಂದಿ ಕುಂತ್ಕೊಂಡು ತಿನ್ನಾರಂತಂದ್ರೆ ಅದು ಆಗಂಗಿಲ್ಲ. ಈಗ ನನ್ಗೆ ಹಂಗಂತ ಹೊರಗೆ ಹೋಗಿ ಕೆಲಸ ಕೆಲ್ಸಕ್ಕೆ ನಾನು ಹೋಗಿ ಮಾಡ್ತೀನಿ ರೀ, ನನಗೆ ಮಾಡ್ತೀನಿ, ನಾನು ಮಾಡ್ತೀನಿ, ನನ್ನ ಕ್ಯಾಪಸಿಟಿ ನನಗೈತಿ, ನಾ ಮಾಡ್ತೀನಿ. ಆದ್ರೆ ಮನ್ಯಾಗ ಒಂದು ಕಿಲ್ ರೀ, ಅಂದ್ರೆ ಒಂದು ಕಿಲ್ ಅಂತಂದ್ರೆ ಹೆಂಗೆ ಹೇಳ್ಬೇಕು ಅಂದ್ರೆ ಇದಿಲ್ಲ ರೀ.
ಹುಡುಗರ್ನ ಬಿಟ್ಟು ಹೋಗೋದಾಗಲ್ಲ ಮತ್ತೆ.
ಹುಡುಗರ್ನ ಬಿಟ್ಟು ಹೋಗೋದಾಗಲ್ಲ ರೀ, ಹೆಣ್ಣು ಹುಡುಗರ್ನ ಬಿಟ್ಟರು ಬಿಟ್ಟು ಅವ್ರು ಮುಂಜಾನೆ ಎಂಟಕ್ಕೆ ಹೋದಾರ ಒಮ್ಮಕ್ಳಿಗೆ ಅದು ಸಂಜೆ ಮುಂದೆ ಐದುವರೆಗೆ ಐದು ಗಂಟೆಗೆ ಬರ್ತಾರೆ ರೀ ಅವರು.
ಹ್ಞೂ.
ಬಂದಮೇಲೆ ಅವ್ರಿಗೆ ಅಡುಗೆ ಅದು ಇದು ಒಟ್ಟು ಇರ್ತೈತೆ ರೀ. ಇವನು ನಾಲ್ಕುವರೆಗೆ ಬರ್ತಾನೆ. ಹಂಗಾಗಿ ಮತ್ತೆ ನಮ್ಮ ಯಜಮಾನ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಮೇನ್ ಮಧ್ಯಾಹ್ನ ನಮ್ಮ ಯಜಮಾನ್ರು ಊಟಕ್ಕೆ ಬರ್ತಾರೆ ರೀ. ನಾನು ಆ ಕಡೆ ಈ ಕಡೆ ಹೋದ್ನಿ ಅಂತಂದ್ರೆ ಅವರು ಊಟಕ್ಕೆಲ್ಲ ಇದಾಗುತ್ತೆ. ಹಂಗಾಗಿ ಮನ್ಯಾಗ ಮನ್ಯಾಗ ನಾನು ಕುಂತ್ಕಂಡು ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಇಲ್ಲ. ನನ್ನ ಮನೆಯಿಂದೆಲ್ಲ ಕಸ ಮುಸುರಿ ಎಲ್ಲ ಅಡುಗೆ ಬಗೆಹರ್ಸ್ಕೊಂಡು ನಾ ಕುಂತ್ಕೊಂಡು ಯಾವ ಕೆಲಸ ಮಾಡ್ಬೇಕು ಆ ಕೆಲಸ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನಮ್ಮ ಬಜೆಟಿಗೆ ತಕ್ಕಂಗೆ ಯಾವ ಕೆಲಸ ನೋಡಿರಿ, ನೀವು ಯೋಚನೆ ಮಾಡಿರಿ. ಇವ್ರಿಗೆ ಅಕ್ಕರಿಗೆ ಈ ಕೆಲಸ ಸೂಟ್ ಆಗುತ್ತಾ, ಇವ್ರ ತ ಇವ್ರಿಗೆ ಇಷ್ಟು ಬಜೆಟ್ನಾಗ ಇವ್ರಿಗೆ ಆಗತ್ತಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರೆ ನಾವು ಏನೇ ಇದ್ದರೂ ನಿಮ್ಮ ಮುಂದೆ ಹೇಳ್ತೀವಿ. ನಮ್ಗೆ ನಿಮ್ಮನ್ನು ಬಿಟ್ರೆ ಸಾಯಿಬಾಬನ್ ಬಿಟ್ರೆ ನಮ್ಗೆ ಯಾರೂ ಇಲ್ಲ. ಹಂಗಾಗಿ ನಾನು ನಿಮ್ಮ ಮುಂದೆ ಹೇಳಕತ್ತೀನಿ. ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಮೊನ್ನೆದು ಒಂದು ಸ್ವಲ್ಪ ವೀಡಿಯೋ ಐತ್ರಿ, ಕ್ಲಿಪ್ಪಿಂಗ್ ಒಂದು ಕ್ಲಿಪ್ಪಿಂಗ್ ಐತ್ರಿ. ಅದು ಫೋನು ಕೆಡಕಿನ ಮುಂದಾಗ ಮಾಡಿದ್ದೈತಿ. ಇದು ಎಷ್ಟಾಗತ್ತೆ ನೋಡ್ಕೊಂಡು ಅದನ್ನ ಇದ್ರೊಳಗೆ ಹಾಕ್ತೀನಿ ರೀ. ಪುಣ್ಯ ಬರ್ತೈತೆ ನೋಡ್ರಿ, ನೀವು ಇಷ್ಟು ಮಾಡಿರಿ. ನನಗೆ ಭಾಳ ಅಂದ್ರೆ ಭಾಳ ಎಲ್ಪ್ ಆಗುತ್ತೆ. ನನಗೂ ಈ ಥರ ಕಮೆಂಟ್ ಮಾಡಿ ಹೇಳಿದ್ರಲ್ಲ ಅನ್ಸುತ್ತೆ. ನಾನು ಮಾಡ್ತೀನಿ ರೀ ಕೆಲಸ. ಮನ್ಯಾಗ ಯಾವುದೇ ಇರಲಿ, ಯಾವ ಯಾವ್ದು ಕೆಲಸ ಆಗಲಿ ನಾ ಮಾಡ್ತೀನಿ ರೀ. ಅಂದ್ರೆ ಈಗ ಓದೋದು ಇದೇನು ಏನಾರು ಓದೋದು ಬರೆಯೋದು ಈ ಥರ ಸ್ಯಾರಿದು ಈ ಥರ ಸೀರೆದು ಈ ಥರ ಆದ್ರೆ ನನ್ನ ಮಗಳು ಅನ್ನೋದಾಳ್ರಿ. ಎದಕ್ಕೆ ಮುಖ ನೋಡಕ ಕೆಲವೊಂದು ಇಂಗ್ಲೀಷ್ ನಾನು ತಪ್ಪು ತಪ್ಪು ಹಾಕೊಳ್ರಿ. ನಮ್ಮ ಯಜಮಾನ್ರು ನನ್ನ ಮುಖ ನೋಡಕತ್ಯಾರ ಅವ್ರು.
ಇಲ್ಲ, ಇಂಗ್ಲೀಷ್ ಕರೆಕ್ಟ್ ಮಾತಾಡ್ತೀನಿ.
ಹಂಗಾಗಿ ಓದಿದ್ದು ಹುಡ್ರು ಅದಾವ್ರಿ.
ಏನು ಮಾಡ
ಅದು ಏನಾರ ನಿಮ್ಗೆ ತಲೆಯಾಗಿತ್ತು ಅಂತಂದ್ರೆ ಅದನ್ನು ಯಾವ್ದಾರ ಕಮೆಂಟ್ ಮಾಡಿ ಹೇಳ್ರಿ. ಆ ಥರದ್ದು ಏನಾರ ಇದ್ರು ಹೇಳ್ರಿ. ಯಾಕಂತಂದ್ರೆ ನಮ್ಮ ಸೌಮ್ಯ ಅದಾಳ, ನಮ್ಮ ಸುಪ್ರಿಯ ಅದಾಳ. ಹಂಗಾಗಿ ಅವರು ಓದ್ಯಾರಕ್ಕರಲ್ರಿ, ಅವ್ರಿಗೆ ಇಂಗ್ಲೀಷ್ ಎಲ್ಲ ಅರ್ಥ ಆಕ್ಕವ್ರಿ. ಅವರು ಅವ್ರಿಗೆ ಇಂಗ್ಲೀಷ್ ಎಲ್ಲ ಅರ್ಥ ಆಕ್ಕವ ಅವ್ರಿಗೆ. ನನಗೆ ಇಂಗ್ಲೀಷ್ ಬರಲ್ಲ, ನಮ್ಮ ಸೌಮ್ಯಾಗ ಬರ್ತಾವು. ಆಕೆ ಎಲ್ಲ ನಿಭಾಯಿಸ್ಕೊಂಡು ಹೋಗಾಳ್ರಿ, ಅದನ್ನೆಲ್ಲ ಮಾಡ್ತಾಳ್ರಿ. ಅದು ಮತ್ತು ಇಲ್ಲ ಮನ್ಯಾಗ ಅಕ್ಕಾರ ಕುಂತ್ಕೊಂಡು ಇದೇ ಕೆಲಸನ ನೀವು ಕುಂತ್ಕೊಂಡು ಮಾಡ್ರಿ, ಇದನ್ನು ಇದ್ರಲ್ಲಿದ್ದ ನಿಮ್ಗೆ ಒಳ್ಳೇದಾಗತ್ತ ಅನ್ ಅನ್ನೋದಿತ್ತಂದ್ರೆ ನನಗೆ ಹೇಳ್ರಿ, ನಾ ಮಾಡ್ತೀನಿ ಅದನ್ನು. ಇಲ್ಲಿ ಏನೋ ಎಲ್ಲ ಪ್ರತಿಯೊಂದೂ ಸಿಗ್ತಾವ್ರಿ, ನಾವು ತಂದು ಹಾಕ್ಯಂದು ಮಾಡ್ಬೋದ್ರಿ. ಏನು ಇಂಥದ್ದಿಲ್ಲ ಸಿಗಲ್ಲ ಕುಷ್ಟಗಿಯಾಗ ಅನ್ನಂಗಿಲ್ಲ, ಎಲ್ಲ ಥರ ಹಿಟ್ಟು ಎಲ್ಲ ಸಿಗ್ತೈತ್ರಿ.
ಹ್ಞೂ.
ನಾವು ಏನೋ ಒಂದು ಹಪ್ಳ ಮಾಡಲಿ ಏನೇ ಮಾಡಲಿ ಸಿಗ್ತೈತ್ರಿ ಇಲ್ಲಿ. ಇಲ್ಲೇನು ಮತ್ತೆ ನೀವು ಇಲ್ಲಿ ಇವ್ರಿಗೆ ಅಕ್ಕರಿಗೆ ಅಲ್ಲಿ ಏನು ಸಿಗ್ತೈತೆ ಇಲ್ಲ ಸುಮ್ಮನೆ ಯಾಕೆ ಹೇಳ್ಬೇಕು ಬಿಡು ಅನ್ಕೋಬೇಡ್ರಿ. ಇಲ್ಲೆಲ್ಲ ಸಿಗ್ತೈತ್ರಿ ಕುಷ್ಟಗಿಯಾಗ. ಅದನ್ನು ನಾವು ತೊಗೊಂಬಂದು ಯಾವ ರೀತಿ ಮಾಡ್ಬೇಕು, ಹಂಗಾಗಿ ಏನು ಮಾಡ್ಬೇಕು, ನಮ್ಗೆ ಯಾವ ಕೆಲಸ ಸೂಟ್ ಆಗುತ್ತೆ, ಇವ್ರು ಇದೇ ಕೆಲಸ ಮಾಡಿದ್ರೆ ಇವ್ರಿಗೆ ಒಳ್ಳೇದಾಗತ್ತೆ, ಹಂಗಾಗಿ ಇವ್ರ ಅಕ್ಕರಿಗೆ ಕೆಲಸ ಮಾಡೋ ಕೆಪಾಸಿಟಿ ಐತಿ ಇವರಿಗೆ ಅನ್ನೋದು ನೀವು ನನಗೆ ಕಮೆಂಟ್ ಮಾಡಿರಿ. ನಾನು ಮಾಡ್ತೀನಿ ರೀ ಆ ಕೆಲಸ, ನಾವು ಖಂಡಿತವಾಗಿ ಮಾಡ್ತೀನಿ. ಯಾಕಂತಂದ್ರೆ ನಮಗೆ ದಾರಿ ತೋರ್ಸೋರು ನೀವು, ನಮ್ಮನ್ನು ಕೈ ಹಿಡ್ದು ನಡ್ಸ್ಕೊಂಡು ಹೋಗೋರು ನೀವು, ಎಲ್ಲದು ನೀವೇ ನೋಡಿರಿ ಫ್ರೆಂಡ್ಸ. ಇಷ್ಟು ದಿನ ಇದು ಹೇಳ್ಬೇಕಾಗಿತ್ತು ರೀ ನಾನು ನಿಮ್ಮ ಮುಂದೆ. ಇರಲಿ ಬ್ಯಾ ಏನು ಹೇಳ್ತಾರೆ ಇಲ್ಲ ಕಮೆಂಟ್ ಮಾಡ್ತಾರೆ ಇಲ್ಲ ಅಂತ ಸುಮ್ಮನೆ ಇದ್ದು ನಾನು. ನಿನ್ನೆ ಸೌಮ್ಯನ ಕೇಳಿದೆ, ನಮ್ಮ ಯಜಮಾನ್ರಿಗೆ ಕೇಳಿದೆ, ಇಲ್ಲಿ ತಗೋ ಮಾತಾಡೋಣ, ಒಂದು ವೀಡಿಯೋ ಮಾಡೋಣ, ಫೋನ್ ಮಾಡ್ಸ್ಕೊಂಬರ್ತನು, ಒಂದು ವೀಡಿಯೋ ಮಾಡೋಣ, ನೋಡೋಣ ಅವ್ರು ಯಾವ್ದು ಹೇಳ್ತಾರೆ ಅದನ್ನ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಯಜಮಾನ್ರು ಅಂದರು. ಹಂಗಾಗಿ ನಾವು ಇದು ಮಾಡಕತ್ತೀವಿ ರೀ. ನಮಗೆ ಕೊಪ್ಪಳನೂ ಸಮೀಪ ಆಗತ್ತೆ ರೀ. ಕೊಪ್ಪಳ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಐವತ್ತು ಕಿಲೋಮೀಟ್ರ್ ಆಗತ್ತಂತ್ರಿ. ಅಂದ್ರೆ ನಮ್ಮ ಯಜಮಾನ್ರು ಐತರ್ಕೊಮ್ಮೆ ಖಾಲಿ ಇರ್ತಾರೆ ರೀ. ಏನಾರ ನಾವು ಮನ್ಯಾಗ ಮಾಡಿ ಕೊಪ್ಪಳಕ್ಕೂ ನಾವು ಸೇಲ್ ಮಾಡಿ ಬರ್ಬೋದು, ಅಂದ್ರೆ ಕೊಟ್ಟು ಬರ್ಬೋದು, ಅಲ್ಲಿನೂ ಇದಾಗತ್ತೆ ರೀ. ಹಾಗಾಗಿ ಮತ್ತು ಈ ಕಡೆ ಎಲ್ಲ ಸಿನ್ನೂರು ಈ ಕಡೆ ಎಲ್ಲ ನಮ್ಗೆ ಇಳಕಲ್ಲು ಇವೆಲ್ಲ ನಮ್ಗೆ ಸಮೀಪ ಅದಾವೆ ರೀ. ಅಂದ್ರೆ ನಿಮ್ಗೆ ಏನಾರ ಒಂದು ಐಡಿಯಾ ಬರ್ತೈತೆ ರೀ. ಇಳಕಲ್ ಸಮೀಪ ಐತಿ, ಸಿನ್ನೂರು ಸಮೀಪ ಐತಿ, ಕೊಪ್ಪಳ ಸಮೀಪ ಐತಿ. ಮತ್ತು ಇಲ್ಲೆಲ್ಲ ಸಣ್ಣ ಸಣ್ಣ ಹಳ್ಳಿಗಳು ಎಲ್ಲ ಅದಾವೆ ರೀ, ಇಲ್ಲೆಲ್ಲ ಅದಾವೆ ಹಳ್ಳಿಗಳು ಅದಾವು. ಈ ಥರ ಐತ್ರಿ. ಈ ಥರದಾಗ ಯಾವ್ದಾರ ಒಂದು ನಿಮ್ಗೆ ಐಡಿಯಾ ಬಂದ್ರೂ ನಮಗೆ ಕಮೆಂಟ್ ಮಾಡಿರಿ, ಹೌದಿಲ್ಲ ರೀ?
ಹ್ಞೂ.
ಇಳ್ಕಲ್ಲೂ ಸಮೀಪ ಆಗತ್ತೆ ರೀ ನಮ್ಗೆ. ಈ ಕಡೆ ಸಿನ್ನೂರು ತವರ್ಗೇರಿ ಸಮೀಪ ಆಗತ್ತೆ ರೀ. ತವರ್ಗೇರಿ ಅಂತೂ ಪೂರ್ತಿ ಸಮೀಪ ಆಗತ್ತೆ ರೀ.
ಹ್ಞೂ.
ಕುಷ್ಟಗಿಗೆ ತವರ್ಗೇರಿಗೆ ಭಾಳ ಸಮೀಪ ಆಗತ್ತೆ ರೀ. ನಿಮ್ಗೆ ಯಾವ್ದು ನೋಡಿರಿ, ಯಾವ್ದು ಐಡಿಯಾ ಬರುತ್ತೆ, ಏನು ಬರ್ತದೆ ತಲ್ಯಾಗ ಅದನ್ನು ಖಂಡಿತವಾಗಿ ಕಮೆಂಟ್ ಮಾಡಿರಿ, ಬಿಡಾಕ ಹೋಗ್ಬೇಡ್ರಿ. ಕಮೆಂಟ್ ಏನು ನಮ್ಮ ವಿಡಿಯೋ ನೋಡೋ ಮುಂದೆ ನಮ್ಗೆ ಇದು ತಲ್ಯಾಗ ಬಂತು, ಇದನ್ನ ಇವ್ರು ಮಾಡ್ತಾರ ಇಲ್ಲ ಅಂತ ಬಿಡಾಕ ಹೋಗ್ಬೇಡ್ರಿ, ಕಮೆಂಟ್ ಮಾಡಿರಿ. ಅದು ಎಷ್ಟು ಬಜೆಟು ಏನು ಎಲ್ಲ ಕಮೆಂಟ್ ಮಾಡಿರಿ. ನಾವು ಖಂಡಿತವಾಗಿ ಆ ಬಜೆಟಿಗೆ ನಾವು ಸೂಟ್ ಆಗ್ತೀವಿ ಇಲ್ಲ, ಅದು ನಮ್ಗೆ ಅಷ್ಟೊಂದು ಐತೆ ಇಲ್ಲ ಅಂತ ನೋಡ್ಕೊಂಡು ನಾವು ಅದನ್ನು ಮಾಡ್ತೀವಿ. ಹಂಗೆ ಸ್ವಲ್ಪ ಕಡಿಮೆ ಬಜೆಟ್ನ್ಯಾಗ ಆದ್ರೆ ಸ್ವಲ್ಪ ಚಲೋ ಆಗತ್ತೆ ರೀ. ಈಗ ನಾವು ಪ್ರತಿಯೊಂದು ಮಾಡಿದ್ರೂ ಸಾಲ ಮಾಡಬೇಕು, ಸಾಲ ಮಾಡ್ಲಾರ್ದ ಏನೂ ಇಲ್ಲ. ಕೈಯಾಗಂತೂ ಒಂದು ರೂಪಾಯಿ ರೊಕ್ಕ ಇಲ್ಲ, ಸಾಲ ಮಾಡಬೇಕು. ನಾವು ಏನು ತೊಗೊಂಡ್ರು ಸಾಲ ಮಾಡಬೇಕು. ಹಂಗಾಗಿ ನಾವು ಇಷ್ಟು ದಿನ ಯಾವುದಕ್ಕೂ ಕೈ ಇಟ್ಟಿದ್ದಿಲ್ಲ. ಯಾ ಅಂದ್ರೆ ಯಾವ ಬಿಸ್ನೆಸ್ಸಿಗೆ ಮಾಡ್ಬೇಕಂತ ತಲ್ಯಾಗ ಬಂದಿದ್ದಿಲ್ಲ. ಮತ್ತು ಹಿಂಗೆ ಕುಂತು ಏನೈತಿ ಮಾಡಿದ್ರಾತು ಅಂತ ನಾನು ನನ್ನ ಮನ್ಸಿನ್ಯಾಗ ಬಂತು. ತಪ್ಪ ಸರಿಯಾಗಿ ಗೊತ್ತಿಲ್ಲ, ಏನಿದ್ರು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್ ರೀ.
ಅಪ್ಪಾಜಿ ಬಾಯ್ ಮಾಡ.
ಬಾಯ್ ಎಲ್ಲರಿಗೂ.
ಈಗ ಅವ್ರ ಕೆಲ್ಸಕ್ಕೆ ಹೊಂಟಾರಿ, ಸ್ನಾನ ಆಗೈತಿ, ಹೊಂಟಾರಿ. ಈಗ ಈ ಸಿದ್ದು ಅಷ್ಟ ಮನ್ಯಾಗ ಇರ್ತಾನೆ ರೀ. ಇವತ್ತು ಜ್ವರ ಬರಾಕೈತವಲ್ರಿ, ಮನ್ಯಾಗ ಇರ್ತಾನೆ ರೀ. ಬಾಯ್ ರೀ.
ಬಾಯ್.
ಹ್ಞೂ.